ಇದು ಒಂದು ಅಪರೂಪದ ಕ್ಷಣ, ಒಂದು ಕನಸು, ಒಂದು ಐತಿಹಾಸಿಕ ಗೆಲುವಿನ ಕತೆ. 18 ವರ್ಷಗಳ ಕಾಯುವಿಕೆ, ಛಲ, ಭಾವನೆಗಳು ಮತ್ತು ತ್ಯಾಗದ ನಂತರ ಆರ್ಸಿಬಿ ತಂಡವು ipl 2025ರ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಇದು ಕೇವಲ ಒಂದು ಟ್ರೋಫಿಯ ಗೆಲುವಲ್ಲ, ಇದು ಲಕ್ಷಾಂತರ ಅಭಿಮಾನಿಗಳ ಭಾವನೆಗಳ ಗೆಲುವು, ಒಂದು ತಂಡದ ಸಮರ್ಪಣೆಯ ಗೆಲುವು ಮತ್ತು ವಿರಾಟ್ ಕೊಹ್ಲಿಯಂತಹ ದಿಗ್ಗಜನ ಒಡನಾಳದ ಕನಸಿನ ಈಡೇರಿಕೆ. ಅಹಮದಾಬಾದ್ನ ರಾತ್ರಿ ಎಂದಿಗೂ ಮರೆಯಲಾಗದ ಕ್ಷಣವಾಯಿತು. IPL 2025ರ ಫೈನಲ್ನಲ್ಲಿ ಆರ್ಸಿಬಿ ಪಂಜಾಬ್ ಕಿಂಗ್ಸ್ ವಿರುದ್ಧ 6 ರನ್ಗಳ ರೋಚಕ ಗೆಲುವು ಸಾಧಿಸಿತು. ಪಂದ್ಯದ ಕೊನೆಯ ಎಸೆತದಲ್ಲಿ ಜೋಶ್ ಹೇಜಲ್ವುಡ್ರ ಎಸೆತವನ್ನು ಶಶಾಂಕ್ ಸಿಂಗ್ ಸಿಕ್ಸರ್ ಅಟ್ಟಿದರೂ ಗುರಿಯನ್ನು ಮುಟ್ಟಲು ಆ ಒಂದು ಸಿಕ್ಸರ್ ಸಾಕಾಗಲಿಲ್ಲ. ಆರ್ಸಿಬಿ 190 ರನ್ಗಳ ಗುರಿಯನ್ನು ಯಶಸ್ವಿಯಾಗಿ ರಕ್ಷಿಸಿತು ಮತ್ತು ಆ ಕ್ಷಣದಲ್ಲಿ ಮೈದಾನದಲ್ಲಿ ಭಾವನೆಗಳ ಅಲೆ ಎದ್ದಿತು. ಈ ಗೆಲುವಿನ ಹಿಂದಿನ ನಿಜವಾದ ಪ್ರೇರಣೆ ಎಂದರೆ ವಿರಾಟ್ ಕೊಹ್ಲಿ. 2008ರಿಂದ ಆರ್ಸಿಬಿಯ ಕಾಯಂ ಸದಸ್ಯರಾಗಿರುವ ಕೊಹ್ಲಿ 18 ಆವೃತ್ತಿಗಳಲ್ಲಿ ಒಂದೇ ತಂಡಕ್ಕಾಗಿ ಆಡಿದ್ದಾರೆ. 2009, 2011, 2016ರಲ್ಲಿ ಫೈನಲ್ನಲ್ಲಿ ಸೋತಾಗಲೂ ಅವರ ಛಲ ಕುಂದಿರಲಿಲ್ಲ. ಪ್ರತಿ ವರ್ಷ ಒಂದೇ ಆಶಯದೊಂದಿಗೆ ಮರಳಿ ಬಂದ ಕೊಹ್ಲಿ ಈ ಬಾರಿ ತಮ್ಮ ಕನಸನ್ನು ನನಸು ಮಾಡಿದರು. ಫೈನಲ್ನಲ್ಲಿ 35 ಎಸೆತಗಳಲ್ಲಿ 43 ರನ್ಗಳ ಕೊಡುಗೆಯೊಂದಿಗೆ ಕೊಹ್ಲಿ ತಂಡಕ್ಕೆ ದೃಢವಾದ ಆರಂಭವನ್ನು ನೀಡಿದ್ರು. ಆರ್ಸಿಬಿಯ ಗೆಲುವು ಕೇವಲ ಕೊಹ್ಲಿಯ ಶ್ರಮದ ಜೊತೆಗೆ ಇಡೀ ತಂಡದ ಒಗ್ಗಟ್ಟಿನ ಫಲ. ಕೃನಾಲ್ ಪಾಂಡ್ಯ, ಭುವನೇಶ್ವರ್ ಕುಮಾರ್ ಮತ್ತು ಇತರ ಬೌಲರ್ಗಳು ಪಂಜಾಬ್ ಕಿಂಗ್ಸ್ನ ಬ್ಯಾಟಿಂಗ್ ಶಕ್ತಿಯನ್ನು ನಿಯಂತ್ರಿಸಿದರು. ಶಶಾಂಕ್ ಸಿಂಗ್ರ 61 ರನ್ಗಳ ಭರ್ಜರಿ ಇನ್ನಿಂಗ್ಸ್ ಇಡೀ ಪಂದ್ಯವನ್ನು ರೋಚಕಗೊಳಿಸಿತು. ಆದರೆ ಆರ್ಸಿಬಿಯ ಬೌಲರ್ಗಳು ಒತ್ತಡಕ್ಕೆ ತಣ್ಣಗೆ ಆಡಿದ್ರು. ಗೆಲುವಿನ ಕ್ಷಣದಲ್ಲಿ ಮೈದಾನವು ಭಾವನೆಗಳ ಸಾಗರವಾಯಿತು. ಕೊಹ್ಲಿ ಕಣ್ಣೀರಿನೊಂದಿಗೆ ಕುಸಿದು ಕುಳಿತಾಗ ರಜತ್ ಪಾಟೀದಾರ್, ಕೃನಾಲ್ ಪಾಂಡ್ಯ, ಜಿತೇಶ್ ಶರ್ಮಾ ಸೇರಿದಂತೆ ಎಲ್ಲ ಆಟಗಾರರು ಒಗ್ಗೂಡಿ ಆಲಿಂಗಿಸಿದ್ರು. ಆರ್ಸಿಬಿಯ ಮಾಜಿ ಆಟಗಾರರಾದ ಎಬಿ ಡಿವಿಲಿಯರ್ಸ್ ಮತ್ತು ಕ್ರಿಸ್ ಗೇಲ್ ಕೂಡ ಈ ಸಂಭ್ರಮದಲ್ಲಿ ಭಾಗಿಯಾದರು. ಈ ಕ್ಷಣವು ಇನ್ನಷ್ಟು ವಿಶೇಷಗೊಳಿಸಿದ್ದು ಕೊಹ್ಲಿಯ ಪತ್ನಿ ಅನುಷ್ಕಾ ಶರ್ಮಾ ಅವರ ಜೊತೆಗಿನ ಭಾವುಕ ಕ್ಷಣ. ಕೊಹ್ಲಿ ಅವರನ್ನು ಮೈದಾನಕ್ಕೆ ಆಹ್ವಾನಿಸಿ ಈ ಐತಿಹಾಸಿಕ ಗೆಲುವನ್ನು ಒಟ್ಟಿಗೆ ಸಂಭ್ರಮಿಸಿದರು. ಈ ಗೆಲುವು ಕೇವಲ ಒಂದು ತಂಡದ ಗೆಲುವಲ್ಲ, ಇದು ಲಕ್ಷಾಂತರ ಅಭಿಮಾನಿಗಳ ಭಾವನೆ, ಕೊಹ್ಲಿಯ ಸಮರ್ಪಣೆ ಮತ್ತು ಆರ್ಸಿಬಿಯ 18 ವರ್ಷಗಳ ಕನಸಿನ ಈಡೇರಿಕೆ. ಆರ್ಸಿಬಿಯ ಈ ಗೆಲುವು ಕೇವಲ ಅಹಮದಾಬಾದ್ನ ಮೈದಾನಕ್ಕೆ ಸೀಮಿತವಾಗಿರಲಿಲ್ಲ. ಇದು ಬೆಂಗಳೂರಿನಿಂದ ದೆಹಲಿಯವರೆಗೆ, ಮುಂಬೈಯಿಂದ ಕೋಲ್ಕತ್ತಾದವರೆಗೆ ದೇಶದ ಮೂಲೆ ಮೂಲೆಗಳಲ್ಲಿ ಅಭಿಮಾನಿಗಳ ಹೃದಯವನ್ನು ಒಂದುಗೂಡಿಸಿತು. ಈ ಸಲ ಕಪ್ ನಮ್ದೇ ಎಂಬ ಘೋಷಣೆ ದೇಶದಾದ್ಯಂತ ಮಾರ್ದನಿಸಿತು. ಸಾಮಾಜಿಕ ಜಾಲತಾಣದಲ್ಲಿ ಆರ್ಸಿಬಿಯ ಕೆಂಪು ಚಿನ್ನದ ಬಣ್ಣಗಳು ಎಲ್ಲೆಡೆ ಹರಿದಾಡಿದ್ವು. ಅಭಿಮಾನಿಗಳು ತಮ್ಮ ಸಂತೋಷವನ್ನು ವಿಡಿಯೋಗಳು, ಸೆಲ್ಫಿಗಳು ಮತ್ತು ಪೋಸ್ಟ್ಗಳ ಮೂಲಕ ವಿಶ್ವಕ್ಕೆ ತೋರಿಸಿದ್ರು. ಆರ್ಸಿಬಿಯ ಈ ಗೆಲುವು ಅಭಿಮಾನಿಗಳಿಗೆ ಒಂದು ಭಾವನಾತ್ಮಕ ಉಡುಗೊರೆಯಾಗಿದೆ. ದೇಶದಾದ್ಯಂತ ಬೀದಿಗಳಲ್ಲಿ, ಮನೆಗಳಲ್ಲಿ, ಕಚೇರಿಗಳಲ್ಲಿ ಆರ್ಸಿಬಿಯ ಜೆರ್ಸಿಯನ್ನು ಧರಿಸಿ, ಪಟಾಕಿಗಳನ್ನು ಸಿಡಿಸಿ ಆರ್ಸಿಬಿ ಆರ್ಸಿಬಿ ಎಂದು ಕೂಗಿ ಅಭಿಮಾನಿಗಳು ಈ ಕ್ಷಣವನ್ನು ಆಚರಿಸಿದ್ರು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.